ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ಓದಿಕೊಳ್ಳೋಣ. ಅರಣ್ಯಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ಎಂಟು ಒಂಬತ್ತು ವಾಕ್ಯಗಳು. Numbers chapter twenty two verse eight and nine. ಈ ರಾತ್ರಿ ನೀವು ಇಲ್ಲೇ ಇಳಿದುಕೊಂಡಿರ್ರಿ, ಯೆಹೋವನು ನನಗೆ ಹೇಳುವ ಮಾತನ್ನು ಬೆಳಿಗ್ಗೆ ತಿಳಿಸುವೆನು ಎಂದು ಹೇಳಲಾಗಿ ಮೋವಾಬ್ಯರ ಪ್ರಧಾನರು ಬಿಳಾಮನ ಬಳಿಯಲ್ಲಿ ಇಳಿದುಕೊಂಡರು. ದೇವರು ಬಿಳಾಮನ ಬಳಿಗೆ ಬಂದು, ನಿನ್ನ ಬಳಿಯಲ್ಲಿರುವ ಆ ಮನುಷ್ಯರು ಯಾರೆಂದು ಕೇಳಲು ಬಿಳಾಮನು, ಮೋವಾಬ್ಯರ ಅರಸನು ಅಂದರೆ ಚಿಪ್ಪೋರನ ಮಗನಾದ ಬಾಲಾಕನು ನನ್ನ ಬಳಿಗೆ ದೂತರನ್ನು ಕಳುಹಿಸಿ ಚಿತ್ತೈಸಬೇಕು, ಒಂದು ಜನಾಂಗವು ಐಗುಪ್ತ ದೇಶದಿಂದ ಹೊರಟು ಬಂದಿದೆ, ಅವರ ನೆಲವನ್ನೆಲ್ಲ ಮುಚ್ಚಿಕೊಂಡಿದ್ದಾರೆ, ನೀನು ಬಂದು ಅವರಿಗೆ ಶಾಪ ಕೊಡಬೇಕು, ಕೊಟ್ಟರೆ ಅವರನ್ನು ಸೋಲಿಸಿ ಹೊರಡಿಸಿಬಿಡುವುದಕ್ಕೆ ನನ್ನಿಂದ ಆದೀತು ಎಂದು ಹೇಳಿ ಕಳುಹಿಸಿದ್ದಾನೆ ಎಂದು ಉತ್ತರ ಕೊಟ್ಟನು. ಅದಕ್ಕೆ ದೇವರು, ನೀನು ಅವರ ಜೊತೆಯಲ್ಲಿ ಹೋಗಬಾರದು, ಆ ಜನಾಂಗದವರು ನನ್ನ ಆಶೀರ್ವಾದವನ್ನು ಹೊಂದಿದವರು, ಅವರನ್ನು ಶಪಿಸಬಾರದೆಂದು ಹೇಳಿದನು. ಹಾಲೆಲೂಯ. ಅಲ್ಲಿ ಒಂದು ರಾತ್ರಿ ನಡೆದ ಘಟನೆಯನ್ನು ನಾವು ನೋಡುತ್ತಾ ಇದ್ದೇವೆ. ಮೋವಾಬ್ಯನ ಅರಸನು ತನ್ನ ದೂತರನ್ನು ಕಳುಹಿಸಿ ಬಾಲಾಮನ ಬಳಿಗೆ, ಬಾಲಾಮನು ಯಾರು ಎಂಬುದಾಗಿ ನೋಡುವಾಗ ಒಂದು ಪ್ರವಾದಿ, ಆತನ ಬಳಿಗೆ ಕಳುಹಿಸಿ, ನೀನು ಬಂದು ಇಸ್ರಾಯೇಲ್ ಜನರನ್ನು ನೀನು ಶಪಿಸಬೇಕು ಎಂಬುದಾಗಿ ಕರೆದು ಕಳುಹಿಸುತ್ತಾ ಇದ್ದಾರೆ. ಆದರೆ ಬಿಳಾಮನು ಏನು ಮಾಡುತ್ತಾ ಇದ್ದಾನೆ? ರಾತ್ರಿ ಇಲ್ಲೇ ಇರ್ರಿ ನೀವು, ನೀ ರಾತ್ರಿ ನಾನು ದೇವರ ಬಳಿಗೆ ಹೋಗಿ ದೇವರನ್ನು ವಿಚಾರಿಸುತ್ತೇನೆ, ನಾನು ನಿಮ್ಮ ಸಂಗಡ ಬಂದು ಇಸ್ರಾಯೇಲ್ ಜನರನ್ನು ಶಪಿಸಬೇಕಾ ಎಂಬುದಾಗಿ ದೇವರ ಬಳಿಗೆ ನಾನು ಕೇಳಿ ಉತ್ತರವನ್ನು ಕೊಡುತ್ತೇನೆ, ಈ ರಾತ್ರಿ ಇಲ್ಲೇ ತಂಗಿರಿ ಎಂಬುದಾಗಿ ಹೇಳುವಾಗ ಆ ಮೋವಾಬ್ಯರ ಪ್ರಧಾನರು ಅಲ್ಲೇ ಇರುತ್ತಾರೆ. ಆ ರಾತ್ರಿ ಬಿಳಾಮನು ದೇವರ ಬಳಿಗೆ ಪ್ರಾರ್ಥನೆ ಮಾಡಿ ಕೇಳುವಾಗ ದೇವರು ಅವನಿಗೆ ಉತ್ತರ ಕೊಡುತ್ತಾ ಇದ್ದಾರೆ. ದೇವರು ಅವನ ಬಳಿಗೆ ಕೇಳುತ್ತಾ ಇದ್ದಾರೆ, ಬಿಳಾಮನೇ, ನಿನ್ನ ಸಂಗಡ ಇರುವವರು ಯಾರು? ಆಗ ಅವನು ಹೇಳುತ್ತಾ ಇದ್ದಾನೆ, ಮೋವಾಬ್ಯನ ಮೋವಾಬ್ಯರ ಅರಸನಾದ ಬಾಲಾಕನ ಶಿಷ್ಯರು ಇವರು ಅಥವಾ ದೂತರು ಇವರು, ಪ್ರಧಾನರು. ಅವನು ನನ್ನನ್ನು ಕರೆಯುತ್ತಾ ಇದ್ದಾನೆ, ಇಸ್ರಾಯೇಲ್ ಜನರನ್ನು ಶಪಿಸಬೇಕೆಂಬುದಾಗಿ ಕಳುಹಿಸಿಕೊಟ್ಟಿದ್ದಾನೆ, ನಾನು ಬರಬೇಕು ಎಂಬುದಾಗಿ ನನ್ನನ್ನು ಕರೆಯುತ್ತಾ ಇದ್ದಾರೆ, ನಾನು ಹೋಗಲ್ಲ, ನಾನು ಬೇಡವಾ ಎಂಬುದಾಗಿ ವಿಚಾರಿಸುವಾಗ ದೇವರು ಹೇಳುತ್ತಾ ಇದ್ದಾರೆ, ನೀನು ಹೋಗಬಾರದು, ನೀನು ಇಸ್ರಾಯೇಲ್ ಜನರನ್ನು ಶಪಿಸುವುದಕ್ಕೆ ಹೋಗಬಾರದು. Don't go with them to curse the Israelite people. Israelite people are my chosen people. ಅವರು ನಾನು ಆಶೀರ್ವದಿಸಿದ ಜನರು, ಆಶೀರ್ವದಿಸಲ್ಪಡುವುದಕ್ಕೆ ಕರೆದ ಜನರು, ಅವರನ್ನು ನೀನು ಶಪಿಸಬಾರದು.
ನೀನು ಹೋಗಬಾರದೆಂಬುದಾಗಿ ತಡೆ ಮಾಡುತ್ತಾ ಇದ್ದಾರೆ. ಆ ರಾತ್ರಿ ನೋಡಿರಿ, ಒಂದು ರಾತ್ರಿ ನಡೆಯುವಂತಹ ಘಟನೆಗಳು. ಇದೇ ರೀತಿಯಾಗಿ ಕೂಡ ನಮ್ಮ ಜೀವನದಲ್ಲಿ ಅನೇಕ ಕಾನ್ವರ್ಸೇಷನ್ಗಳು, ಪ್ಲ್ಯಾನ್ಗಳು ನಡೆಯುತ್ತಾ ಇರುವಾಗ ನಾವು ಆ ಕಾರ್ಯವನ್ನು ಯಾವ ರೀತಿ ತಕ್ಕೊಳ್ಳುತ್ತಾ ಇದ್ದೇವೆ, ಹ್ಯಾಂಡಲ್ ಮಾಡುತ್ತಾ ಇದ್ದೇವೆ. Hallelujah. Are we serious about our life? ನಮ್ಮ ಜೀವನವನ್ನು ಶಪಿಸುವುದಕ್ಕಾಗಿ ನಾನಾ ಹೊಂಚುಗಳು ಹಾಕಲ್ಪಡುತ್ತದೆ. ನಮ್ಮನ್ನು ಹಾಳು ಮಾಡಬೇಕು, ಸೋಲಿಸಬೇಕು ಎಂಬುದಾಗಿ. ವಿಶೇಷವಾಗಿ the enemy plans that we should be defeated. The enemy sees you as a powerful person. ನೀನು ಬಲಿಷ್ಠನು, ನೀನು ಇಸ್ರಾಯೇಲ್ ಜನರು ತುಂಬ ಬಲಿಷ್ಠರು, ತುಂಬ ಸಂ ಅಸಂಖ್ಯದಲ್ಲಿ ಇದ್ದಾರೆ, ಅವರು ಭೂಮಿಯನ್ನೇ ತುಂಬಿಕೊಂಡಿದ್ದಾರೆ, ಅವರು ನಾನು ಬರಿಗೈಯಲ್ಲಿ ಅವರನ್ನು ಸೋಲಿಸೋದಕ್ಕಾಗೋದಿಲ್ಲ, ಆದ ಕಾರಣ ನೀನು ಅವರನ್ನು ಶಪಿಸು. ಶಪಿಸಿದ ಮೇಲೆ ಅವರು ದುರ್ಬಲವಾಗಿ ಬಿಡುತ್ತಾರೆ, ಆಗ ಅವರನ್ನು ಸೋಲಿಸಲು ಸುಲಭ. ಈ ರೀತಿ ನಿಮ್ಮನ್ನು ಸೋಲಿಸುವುದಕ್ಕೆ, ನಿಮ್ಮನ್ನು ದುರ್ಬಲ ಮಾಡುವುದಕ್ಕೆ ನಾನಾ ಹೊಂಚುಗಳು ಹಾಕಲ್ಪಡುವಾಗ, ಶೋಧನೆಗಳು ಬರುವಾಗ, ಪರೀಕ್ಷೆಗಳು ಬರುವಾಗ, ಯುದ್ಧಗಳು ಬರುವಾಗ ನಾವು ಏನು ಮಾಡುತ್ತಾ ಇದ್ದೇವೆ ನೋಡಿರಿ. ಇಲ್ಲಿ ಬಾಳಾಮನಿಗೆ ದೇವರು ಹೇಳುತ್ತಾ ಇದ್ದಾರೆ, ಅವನು ವಿಚಾರಿಸಿದನು ದೇವರ ಕಡೆಗೆ ಹೋಗಿ. ಇವತ್ತು ಕೂಡ ನಾವು ದೇವರನ್ನ ವಿಚಾರಿಸುವವರಾಗಿರೋಣ. ದೇವರು ತಡೆ ಮಾಡುವುದನ್ನು ನಾವು ಮಾಡುವುದು ಬೇಡ. ದೇವರು ಅನುಮತಿ ಕೊಡುವ ಕೊಡದೇ ಇರುವುದನ್ನು ಅನುಮತಿ ಕೇಳುವುದು ಬೇಡ. ಹಠ ಮಾಡುವುದು ಬೇಡ. ಪುನಃ ಪುನಃ ದೇವರ ಹತ್ರ ಕೇಳುವುದು ಬೇಡ. ಹಾಗೆ ಮಾಡುವುದಾದರೆ ದೇವರು ಪರ್ಮಿಷನ್ ಕೊಟ್ಟು ಬಿಡಬಹುದು. ಆದರೂ ಇವರ ಚಿತ್ತಾನುಸಾರವಾಗಿಯೇ ನಮ್ಮ ಬಾಯಿಂದ ಮಾತುಗಳು ಬರುತ್ತದೆ. ಬಿಳಾಮನು ಹಠ ಮಾಡಿ ಹೋದನು, ಆದರೆ ಬಿಳಾಮನ ಬಾಯಲ್ಲಿ ಶಾಪವನ್ನು ದೇವರು ಬರಗೊಡಿಸಲಿಲ್ಲ. ಬಾಯಿ ತೆರೆಯುವಾಗ ಶಪಿಸಲು ಆಶೀರ್ವಾದ ಬಂತು. ದೇವರು ಎಲ್ಲವನ್ನು ಮಾಡಲು ಶಕ್ತರಾಗಿದ್ದಾರೆ. ತಿಳಿದುಕೊಳ್ಳ್ರಿ, ನಿಮ್ಮ ಶತ್ರುಗಳು, ನಿಮ್ಮ ಮನುಷ್ಯರು, ನೀವು ನಂಬುವ ಜನರು ಯಾವಾಗ ಬೇಕಾದರೂ ಬದಲಿಯಾಗಿ ನಿಮಗೆ ಸಾಧಕವಾಗಿದ್ದವರು ನಿಮಗೆ ಬಾಧಕವಾಗಿ ಬದಲಾಗಬಹುದು. ಸನ್ನಿವೇಶಗಳು ಉಲ್ಟಾಗಬಹುದು, ಸೀರಿಯಸ್ ಆಗಬಹುದು. ಆದ ಕಾರಣ ನೀವು ಯಾವ ರೀತಿ ಜಾಗರೂಕರಾಗಿದ್ದುಕೊಂಡು ದೇವರ ಪಾದದಲ್ಲಿ ಕಾಯುವಿರೋ, ವಿಚಾರಿಸುವಿರೋ, ಭಿನ್ನಹ ಮಾಡುವಿರೋ, ಅದೇ ಮಟ್ಟದಲ್ಲಿ ದೇವರು ನಿಮ್ಮನ್ನು ಬಿಡಿಸುತ್ತಾರೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ಹಾಲೆಲೂಯಾ, ಸ್ತೋತ್ರ ದೇವರೇ. ಇಸ್ರಾಯೇಲ್ಯರಿಗೆ ಗೊತ್ತಿಲ್ಲ ಇದೆಲ್ಲ ನಡೆಯುತ್ತಾ ಇದೆ ಎಂಬುದಾಗಿ, ಆದರೆ ದೇವರು ಅವರ ಪರವಾಗಿ ವೈರಾಗ್ಯವುಳ್ಳವರಾಗಿದ್ದಾರೆ. ಇವತ್ತು ಕೂಡ ನಿಮ್ಮ ಮೇಲೆ ದೇವರು ವೈರಾಗ್ಯವಾಗಿದ್ದಾರೆ. ಆದ ಕಾರಣ ನಿಮಗೆ ದೇವರು ಹೇಳುತ್ತಾ ಇದ್ದಾರೆ, ನೀನು ಶತ್ರುವಿಗೆ ಬಿಟ್ಟು ಕೊಡಬೇಡ, ನೀನು ನಿದ್ದೆಯಲ್ಲಿ ಎಲ್ಲವನ್ನ ಕಳೆದುಕೊಳ್ಳಬೇಡ, ನೀನು ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡು. ಹಾಲೆಲೂಯಾ. ನಿನ್ನ ಗಳಿಗೆ ದಾಟುವ ತನಕ ಶೋಧನೆ ಕಾಲ ಮುಗಿಯುವ ತನಕ, ಕಠಿಣ ಯುದ್ಧ ಕಾಲ ಮುಗಿಯುವ ತನಕ ಪ್ರಾರ್ಥನೆಯಲ್ಲಿ ಎಚ್ಚರವಾಗಿದ್ದು ಹೋರಾಡಿ ಜಯಿಸು. ಹಲ್ಲೆಲೂಯ. ನೀನು ಕೇಳಿಕೊ, ನಿನಗೆ ಉತ್ತರವನ್ನು ಕೊಡುತ್ತೇನೆ. ನನ್ನನ್ನು ಮೊರೆಯಿಡು, ನಾನು ನಿನ್ನನ್ನು ಬಿಡಿಸುವೆನು, ನೀನು ನನ್ನನ್ನು ಮಹಿಮೆ ಪಡಿಸುವಿ. ಆಪತ್ ಕಾಲದಲ್ಲಿ ನನಗೆ ಮೊರೆಯಿಡು, ಹಾಲೆಲೂಯ, ಬಿಡಿಸುವೆನು, ನೀನು ನನ್ನನ್ನು ಕೊಂಡಾಡುವಿ. ಹಲ್ಲೆಲೂಯ, ಸ್ತೋತ್ರ ಏಸಪ್ಪ. ಈ ದಿನದಲ್ಲಿ ಯಾರ್ಯಾರು ಎಂಥ ಕಾಲಘಟ್ಟದಲ್ಲಿ ಇದ್ದಾರೋ, ತೀರ್ಮಾನಗಳನ್ನು ತಕ್ಕೊಳ್ಳಬೇಕಾದ ಸಮಯದಲ್ಲಿ ಇದ್ದಾರೋ ಏಸಪ್ಪ, ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ನಿಮ್ಮ ಮಕ್ಕಳನ್ನು ನಡೆಸ್ರಿ, ನಿಮ್ಮ ಮಕ್ಕಳಿಗೆ ಬೇಕಾದ ಜ್ಞಾನ, ಆಲೋಚನೆ, ಮಾರ್ಗದರ್ಶನ ಕೊಡ್ರಿ ಏಸಪ್ಪ. ಅದನ್ನು ಅವರು ಕೇಳಿ ಮಾಡುವಂತೆ ಮಾಡ್ರಿ. ಅವ್ರ ಕಿವಿಗೆ ಕೇಳಲಿ, ಅವರ ಮನಸ್ಸಿಗೆ ಬರಲಿ, ನೀನು ಮಾತನಾಡುವುದು ಅವರಿಗೆ ಗೊತ್ತಾಗಲಿ ಸ್ವಾಮಿ. ಅಂಥ ಪರಿಜ್ಞಾನವನ್ನು ಉಂಟು ಮಾಡ್ರಿ ಏಸಪ್ಪ. ನೀವು ಮಾಡುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಶಾಪಗಳನ್ನು ಹಾಲೆಲೂಯ ಬಿಡದೆ ಆಶೀರ್ವದಿಸುವ ದೇವರಾಗಿದ್ದಾನೆ. ಶಾಪಗಳಿಗಾಗಿ ತನ್ನ ಪ್ರಾಣವನ್ನು ಕೊಟ್ಟಿದ್ದಾರೆ. ಎಲ್ಲ ಶಾಪಗಳನ್ನು ರಿವರ್ಸ್ ಮಾಡಿ ಅದನ್ನು ಆಶೀರ್ವಾದವಾಗಿ ಬದಲಿ ಮಾಡುವ ದೇವರಾಗಿದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.